ಇದೆಲ್ಲದರ ನಡುವೆ ಕಾಂತಾರ ಸಿನಿಮಾದ ನಾಯಕ ನಟ ನಿರ್ದೇಶಕ Rishab Shetty ಸಿದ್ಧಿ ವಿನಾಯಕನ ಮೊರೆ ಹೋಗಿದ್ದಾರೆ. ಯಾವುದೇ ವಿಘ್ನಗಳು ಬಂದರೂ ಕೂಡ ಅದನ್ನ ಪಕ್ಕಕ್ಕೆ ಸರಿಸು ವಿಘ್ನ ನಿವಾರಕನ ಮೊರೆ ಹೋಗಿದ್ದಾರೆ Rishab Shetty. Kantara one cinema success ಹಿನ್ನೆಲೆ ಟೆಂಪಲ್ ರನ್. ಪುರಾಣ ಪ್ರಸಿದ್ಧ Siddhivinayak ದೇಗುಲದಲ್ಲಿ ವಿಶೇಷ ಪೂಜೆ. ಚಿತ್ರತಂಡದ ಜೊತೆ ವಿಘ್ನ ನಿವಾರಕನ ದರ್ಶನ ಪಡೆದ Rishab Shetty. Mumbai ಸಿದ್ಧಿವಿನಾಯಕನ ಮೊರೆ ಹೋಗಿದ್ದಾರೆ Rishab Shetty. ಕಾಂತಾರ ಒನ್ ಸಿನಿಮಾದ ಸಕ್ಸಸ್ ಹಿನ್ನೆಲೆಯಲ್ಲಿ ದೇವಸ್ಥಾನಕ್ಕೆ ಹೋಗಿದ್ದಾರೆ. ಸಿದ್ಧಿವಿನಾಯಕನ ದೇಗುಲದಲ್ಲಿ ವಿಶೇಷ ಪೂಜೆಯನ್ನು ಮಾಡಿದ್ದಾರೆ Rishab Shetty. ಚಿತ್ರತಂಡ ಚಿತ್ರತಂಡದ ಜೊತೆಗೂಡಿ ವಿಘ್ನ ನಿವಾರಕನ ದರ್ಶನವನ್ನ ಪಡೆದಿದ್ದಾರೆ. ಯಾವುದೇ ವಿಘ್ನಗಳು ಎದುರಾದರೂ ಕೂಡ ಅದನ್ನ ನಿವಾರಿಸು ಅಂತ ಹೇಳಿ ವಿಘ್ನ ನಿವಾರಕನ ದರ್ಶನವನ್ನ ಪಡೆದು ವಿಶೇಷ ಪೂಜೆಯನ್ನು ಸಲ್ಲಿಸಿದ್ದಾರೆ. ಇದೆಲ್ಲದರ ನಡುವೆ ಕಾಂತಾರ ಸಿನಿಮಾದ ನಾಯಕ ನಟ ನಿರ್ದೇಶಕ Rishab Shetty ಸಿದ್ಧಿ ವಿನಾಯಕನ ಮೊರೆ ಹೋಗಿದ್ದಾರೆ. ಯಾವುದೇ ವಿಘ್ನಗಳು ಬಂದರೂ ಕೂಡ ಅದನ್ನ ಪಕ್ಕಕ್ಕೆ ಸರಿಸು ವಿಘ್ನ ನಿವಾರಕನ ಮೊರೆ ಹೋಗಿದ್ದಾರೆ Rishab Shetty. Kantara one cinema success ಹಿನ್ನೆಲೆ ಟೆಂಪಲ್ ರನ್. ಪುರಾಣ ಪ್ರಸಿದ್ಧ Siddhivinayak ದೇಗುಲದಲ್ಲಿ ವಿಶೇಷ ಪೂಜೆ. ಚಿತ್ರತಂಡದ ಜೊತೆ ವಿಘ್ನ ನಿವಾರಕನ ದರ್ಶನ ಪಡೆದ Rishab Shetty. Mumbai ಸಿದ್ಧಿವಿನಾಯಕನ ಮೊರೆ ಹೋಗಿದ್ದಾರೆ Rishab Shetty. ಕಾಂತಾರ ಒನ್ ಸಿನಿಮಾದ ಸಕ್ಸಸ್ ಹಿನ್ನೆಲೆಯಲ್ಲಿ ದೇವಸ್ಥಾನಕ್ಕೆ ಹೋಗಿದ್ದಾರೆ. ಸಿದ್ಧಿವಿನಾಯಕನ ದೇಗುಲದಲ್ಲಿ ವಿಶೇಷ ಪೂಜೆಯನ್ನು ಮಾಡಿದ್ದಾರೆ Rishab Shetty. ಚಿತ್ರತಂಡ ಚಿತ್ರತಂಡದ ಜೊತೆಗೂಡಿ ವಿಘ್ನ ನಿವಾರಕನ ದರ್ಶನವನ್ನ ಪಡೆದಿದ್ದಾರೆ. ಯಾವುದೇ ವಿಘ್ನಗಳು ಎದುರಾದರೂ ಕೂಡ ಅದನ್ನ ನಿವಾರಿಸು ಅಂತ ಹೇಳಿ ವಿಘ್ನ ನಿವಾರಕನ ದರ್ಶನವನ್ನ ಪಡೆದು ವಿಶೇಷ ಪೂಜೆಯನ್ನು ಸಲ್ಲಿಸಿದ್ದಾರೆ. ಇದೆಲ್ಲದರ ನಡುವೆ ಕಾಂತಾರ ಸಿನಿಮಾದ ನಾಯಕ ನಟ ನಿರ್ದೇಶಕ Rishab Shetty ಸಿದ್ಧಿ ವಿನಾಯಕನ ಮೊರೆ ಹೋಗಿದ್ದಾರೆ. ಯಾವುದೇ ವಿಘ್ನಗಳು ಬಂದರೂ ಕೂಡ ಅದನ್ನ ಪಕ್ಕಕ್ಕೆ ಸರಿಸು ವಿಘ್ನ ನಿವಾರಕನ ಮೊರೆ ಹೋಗಿದ್ದಾರೆ Rishab Shetty. Kantara one cinema success ಹಿನ್ನೆಲೆ ಟೆಂಪಲ್ ರನ್. ಪುರಾಣ ಪ್ರಸಿದ್ಧ Siddhivinayak ದೇಗುಲದಲ್ಲಿ ವಿಶೇಷ ಪೂಜೆ. ಚಿತ್ರತಂಡದ ಜೊತೆ ವಿಘ್ನ ನಿವಾರಕನ ದರ್ಶನ ಪಡೆದ Rishab Shetty.
ಮುಂಬೈ ಸಿದ್ಧಿವಿನಾಯಕನ ಮೊರೆ ಹೋಗಿದ್ದಾರೆ Rishab Shetty. ಕಾಂತಾರ ಒನ್ ಸಿನಿಮಾದ ಸಕ್ಸಸ್ ಹಿನ್ನೆಲೆಯಲ್ಲಿ ದೇವಸ್ಥಾನಕ್ಕೆ ಹೋಗಿದ್ದಾರೆ. ಸಿದ್ಧಿವಿನಾಯಕನ ದೇಗುಲದಲ್ಲಿ ವಿಶೇಷ ಪೂಜೆಯನ್ನು ಮಾಡಿದ್ದಾರೆ Rishab Shetty. ಚಿತ್ರತಂಡ ಚಿತ್ರತಂಡದ ಜೊತೆಗೂಡಿ ವಿಘ್ನ ನಿವಾರಕನ ದರ್ಶನವನ್ನ ಪಡೆದಿದ್ದಾರೆ. ಯಾವುದೇ ವಿಘ್ನಗಳು ಎದುರಾದರೂ ಕೂಡ ಅದನ್ನ ನಿವಾರಿಸು ಅಂತ ಹೇಳಿ ವಿಘ್ನ ನಿವಾರಕನ ದರ್ಶನವನ್ನ ಪಡೆದು ವಿಶೇಷ ಪೂಜೆಯನ್ನು ಸಲ್ಲಿಸಿದ್ದಾರೆ. ಇದೆಲ್ಲದರ ನಡುವೆ ಕಾಂತಾರ ಸಿನಿಮಾದ ನಾಯಕ ನಟ ನಿರ್ದೇಶಕ Rishab Shetty ಸಿದ್ಧಿ ವಿನಾಯಕನ ಮೊರೆ ಹೋಗಿದ್ದಾರೆ. ಯಾವುದೇ ವಿಘ್ನಗಳು ಬಂದರೂ ಕೂಡ ಅದನ್ನ ಪಕ್ಕಕ್ಕೆ ಸರಿಸು ವಿಘ್ನ ನಿವಾರಕನ ಮೊರೆ ಹೋಗಿದ್ದಾರೆ Rishab Shetty. Kantara one cinema success ಹಿನ್ನೆಲೆ ಟೆಂಪಲ್ ರನ್, ಪುರಾಣ ಪ್ರಸಿದ್ಧ Siddhivinayak ದೇಗುಲದಲ್ಲಿ ವಿಶೇಷ ಪೂಜೆ, ಚಿತ್ರತಂಡದ ಜೊತೆ ವಿಘ್ನ ನಿವಾರಕನ ದರ್ಶನ ಪಡೆದ Rishab Shetty. ಮುಂಬೈ ಸಿದ್ಧಿವಿನಾಯಕನ ಮೊರೆ ಹೋಗಿದ್ದಾರೆ Rishab Shetty. ಕಾಂತಾರ ಒನ್ ಸಿನಿಮಾದ ಸಕ್ಸಸ್ ಹಿನ್ನೆಲೆಯಲ್ಲಿ ದೇವಸ್ಥಾನಕ್ಕೆ ಹೋಗಿದ್ದಾರೆ. ಸಿದ್ಧಿವಿನಾಯಕನ ದೇಗುಲದಲ್ಲಿ ವಿಶೇಷ ಪೂಜೆಯನ್ನು ಮಾಡಿದ್ದಾರೆ Rishab Shetty. ಚಿತ್ರತಂಡ ಚಿತ್ರತಂಡದ ಜೊತೆಗೂಡಿ ವಿಘ್ನ ನಿವಾರಕನ ದರ್ಶನವನ್ನ ಪಡೆದಿದ್ದಾರೆ. ಯಾವುದೇ ವಿಘ್ನಗಳು ಎದುರಾದರೂ ಕೂಡ ಅದನ್ನ ನಿವಾರಿಸು ಅಂತ ಹೇಳಿ ವಿಘ್ನ ನಿವಾರಕನ ದರ್ಶನವನ್ನ ಪಡೆದು ವಿಶೇಷ ಪೂಜೆಯನ್ನು ಸಲ್ಲಿಸಿದ್ದಾರೆ. ಇದೆಲ್ಲದರ ನಡುವೆ ಕಾಂತಾರ ಸಿನಿಮಾದ ನಾಯಕ ನಟ ನಿರ್ದೇಶಕ Rishab Shetty ಸಿದ್ಧಿ ವಿನಾಯಕನ ಮೊರೆ ಹೋಗಿದ್ದಾರೆ. ಯಾವುದೇ ವಿಘ್ನಗಳು ಬಂದರೂ ಕೂಡ ಅದನ್ನ ಪಕ್ಕಕ್ಕೆ ಸರಿಸು ವಿಘ್ನ ನಿವಾರಕನ ಮೊರೆ ಹೋಗಿದ್ದಾರೆ Rishab Shetty. Kantara one cinema success ಹಿನ್ನೆಲೆ ಟೆಂಪಲ್ ರನ್, ಪುರಾಣ ಪ್ರಸಿದ್ಧ Siddhivinayak ದೇಗುಲದಲ್ಲಿ ವಿಶೇಷ ಪೂಜೆ, ಚಿತ್ರತಂಡದ ಜೊತೆ ವಿಘ್ನ ನಿವಾರಕನ ದರ್ಶನ ಪಡೆದ Rishab Shetty. ಮುಂಬೈ ಸಿದ್ಧಿವಿನಾಯಕನ ಮೊರೆ ಹೋಗಿದ್ದಾರೆ Rishab Shetty. ಕಾಂತಾರ ಒನ್ ಸಿನಿಮಾದ ಸಕ್ಸಸ್ ಹಿನ್ನೆಲೆಯಲ್ಲಿ ದೇವಸ್ಥಾನಕ್ಕೆ ಹೋಗಿದ್ದಾರೆ. ಸಿದ್ಧಿವಿನಾಯಕನ ದೇಗುಲದಲ್ಲಿ ವಿಶೇಷ ಪೂಜೆಯನ್ನು ಮಾಡಿದ್ದಾರೆ Rishab Shetty. ಚಿತ್ರತಂಡ ಚಿತ್ರತಂಡದ ಜೊತೆಗೂಡಿ ವಿಘ್ನ ನಿವಾರಕನ ದರ್ಶನವನ್ನ ಪಡೆದಿದ್ದಾರೆ. ಯಾವುದೇ ವಿಘ್ನಗಳು ಎದುರಾದರೂ ಕೂಡ ಅದನ್ನ ನಿವಾರಿಸು ಅಂತ ಹೇಳಿ ವಿಘ್ನ ನಿವಾರಕನ ದರ್ಶನವನ್ನ ಪಡೆದು ವಿಶೇಷ ಪೂಜೆಯನ್ನು ಸಲ್ಲಿಸಿದ್ದಾರೆ.
ಇದೆಲ್ಲದರ ನಡುವೆ ಕಾಂತಾರ ಸಿನಿಮಾದ ನಾಯಕ ನಟ ನಿರ್ದೇಶಕ Rishab Shetty ಸಿದ್ಧಿ ವಿನಾಯಕನ ಮೊರೆ ಹೋಗಿದ್ದಾರೆ. ಯಾವುದೇ ವಿಘ್ನಗಳು ಬಂದರೂ ಕೂಡ ಅದನ್ನ ಪಕ್ಕಕ್ಕೆ ಸರಿಸು ವಿಘ್ನ ನಿವಾರಕನ ಮೊರೆ ಹೋಗಿದ್ದಾರೆ Rishab Shetty. Kantara one cinema success ಹಿನ್ನೆಲೆ ಟೆಂಪಲ್ ರನ್. ಪುರಾಣ ಪ್ರಸಿದ್ಧ Siddhivinayak ದೇಗುಲದಲ್ಲಿ ವಿಶೇಷ ಪೂಜೆ. ಚಿತ್ರತಂಡದ ಜೊತೆ ವಿಘ್ನ ನಿವಾರಕನ ದರ್ಶನ ಪಡೆದ Rishab Shetty. Mumbai ಸಿದ್ಧಿವಿನಾಯಕನ ಮೊರೆ ಹೋಗಿದ್ದಾರೆ Rishab Shetty. ಕಾಂತಾರ ಒನ್ ಸಿನಿಮಾದ ಸಕ್ಸಸ್ ಹಿನ್ನೆಲೆಯಲ್ಲಿ ದೇವಸ್ಥಾನಕ್ಕೆ ಹೋಗಿದ್ದಾರೆ. ಸಿದ್ಧಿವಿನಾಯಕನ ದೇಗುಲದಲ್ಲಿ ವಿಶೇಷ ಪೂಜೆಯನ್ನು ಮಾಡಿದ್ದಾರೆ Rishab Shetty. ಚಿತ್ರತಂಡ ಚಿತ್ರತಂಡದ ಜೊತೆಗೂಡಿ ವಿಘ್ನ ನಿವಾರಕನ ದರ್ಶನವನ್ನ ಪಡೆದಿದ್ದಾರೆ. ಯಾವುದೇ ವಿಘ್ನಗಳು ಎದುರಾದರೂ ಕೂಡ ಅದನ್ನ ನಿವಾರಿಸು ಅಂತ ಹೇಳಿ ವಿಘ್ನ ನಿವಾರಕನ ದರ್ಶನವನ್ನ ಪಡೆದು ವಿಶೇಷ ಪೂಜೆಯನ್ನು ಸಲ್ಲಿಸಿದ್ದಾರೆ. ಇದೆಲ್ಲದರ ನಡುವೆ ಕಾಂತಾರ ಸಿನಿಮಾದ ನಾಯಕ ನಟ ನಿರ್ದೇಶಕ Rishab Shetty ಸಿದ್ಧಿ ವಿನಾಯಕನ ಮೊರೆ ಹೋಗಿದ್ದಾರೆ. ಯಾವುದೇ ವಿಘ್ನಗಳು ಬಂದರೂ ಕೂಡ ಅದನ್ನ ಪಕ್ಕಕ್ಕೆ ಸರಿಸು ವಿಘ್ನ ನಿವಾರಕನ ಮೊರೆ ಹೋಗಿದ್ದಾರೆ Rishab Shetty. Kantara one cinema success ಹಿನ್ನೆಲೆ ಟೆಂಪಲ್ ರನ್. ಪುರಾಣ ಪ್ರಸಿದ್ಧ Siddhivinayak ದೇಗುಲದಲ್ಲಿ ವಿಶೇಷ ಪೂಜೆ. ಚಿತ್ರತಂಡದ ಜೊತೆ ವಿಘ್ನ ನಿವಾರಕನ ದರ್ಶನ ಪಡೆದ Rishab Shetty. Mumbai ಸಿದ್ಧಿವಿನಾಯಕನ ಮೊರೆ ಹೋಗಿದ್ದಾರೆ Rishab Shetty. ಕಾಂತಾರ ಒನ್ ಸಿನಿಮಾದ ಸಕ್ಸಸ್ ಹಿನ್ನೆಲೆಯಲ್ಲಿ ದೇವಸ್ಥಾನಕ್ಕೆ ಹೋಗಿದ್ದಾರೆ. ಸಿದ್ಧಿವಿನಾಯಕನ ದೇಗುಲದಲ್ಲಿ ವಿಶೇಷ ಪೂಜೆಯನ್ನು ಮಾಡಿದ್ದಾರೆ Rishab Shetty. ಚಿತ್ರತಂಡ ಚಿತ್ರತಂಡದ ಜೊತೆಗೂಡಿ ವಿಘ್ನ ನಿವಾರಕನ ದರ್ಶನವನ್ನ ಪಡೆದಿದ್ದಾರೆ. ಯಾವುದೇ ವಿಘ್ನಗಳು ಎದುರಾದರೂ ಕೂಡ ಅದನ್ನ ನಿವಾರಿಸು ಅಂತ ಹೇಳಿ ವಿಘ್ನ ನಿವಾರಕನ ದರ್ಶನವನ್ನ ಪಡೆದು ವಿಶೇಷ ಪೂಜೆಯನ್ನು ಸಲ್ಲಿಸಿದ್ದಾರೆ.